ಜಗನ್ ಮೇಲೆ ಆಂಧ್ರ C M Chandrababu ಪ್ರತೀಕಾರ. ನಿರ್ಮಾಣ ಹಂತದ ವೈಎಸ್ಆರ್ ಕೇಂದ್ರ ಕಚೇರಿ ಧ್ವಂಸ, ತಮ್ಮ ಕಟ್ಟಡ ಕೆಡವಿದ್ದ ಜಗನ್ ವಿರುದ್ಧ ಭರ್ಜರಿ ಸೇಡು. ಆಂಧ್ರಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ನೇತೃತ್ವದ ಟಿಡಿಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಕೆಲವು ದಿನಗಳಲ್ಲೇ ಹಿಂದಿನ ಮುಖ್ಯಮಂತ್ರಿ ಹಾಗೂ ವೈಎಸ್ಆರ್ ಕಾಂಗ್ರೆಸ್ ನಾಯಕ ಜಗನ್ಮೋಹನ್ ರೆಡ್ಡಿ ಅವರ ವೈಎಸ್ಆರ್ ಕಾಂಗ್ರೆಸ್ ಪಕ್ಷದ ವಿರುದ್ಧ ಕಟ್ಟಡ ಧ್ವಂಸ ಸಮರ ಸಾಗಿದೆ. ಗುಂಟೂರು ಸನಿಹದ ತಾಡೇಪಲ್ಲಿ ನಿರ್ಮಾಣ ಹಂತದಲ್ಲಿದ್ದ ವೈಎಸ್ಆರ್ ಕಾಂಗ್ರೆಸ್ ಕೇಂದ್ರ ಕಚೇರಿ ಕಟ್ಟಡವನ್ನು ಅಕ್ರಮ ಕಟ್ಟಡ ಎಂದು ದೂರಿನ ಮೇರೆಗೆ ಸರ್ಕಾರ ಧ್ವಂಸಗೊಳಿಸಿದೆ. ತನ್ಮೂಲಕ ಪ್ರತೀಕಾರ ತೀರಿಸಿಕೊಂಡಿದೆ. ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಗನ್ ಮೋಹನ್ ರೆಡ್ಡಿ ಮುಖ್ಯಮಂತ್ರಿ ಆದ ನಂತರ ವಿಜಯವಾಡ ಸನಿಹದ ಉಡಪನಹಳ್ಳಿಯಲ್ಲಿ ಚಂದ್ರಬಾಬು ನಾಯ್ಡು ನಿರ್ಮಿಸಿದ್ದ ಪ್ರಜಾ ವೇದಿಕೆ ಹೆಸರಿನ ಜನತಾ ದರ್ಶನ ವೇದಿಕೆಯನ್ನು ವೈಎಸ್ಆರ್ ಕಾಂಗ್ರೆಸ್ ಸರ್ಕಾರ ಧ್ವಂಸ ಮಾಡಿತ್ತು. ಜನರ ಅಹವಾಲು ಆಲಿಸಲು ಪ್ರಜಾವೇದಿಕೆಯನ್ನು ನಾಯ್ಡು ತಮ್ಮ ಮನೆಯ ಆವರಣದಲ್ಲೇ ಕಟ್ಟಿದ್ದರು. ಅದು ತಾತ್ಕಾಲಿಕ ಕಟ್ಟಡವಾಗಿತ್ತು. ಅದು ಅದು ಬೇರೆ ಕಡೆ ಸ್ಥಳಾಂತರ ಕೂಡ ಮಾಡಬಹುದಾಗಿತ್ತು. ಆದರೂ ಜಗನ್ ಸರ್ಕಾರ ಅದನ್ನು ಧ್ವಂಸ ಮಾಡಿತು. ಅದೇ ರೀತಿ ಇನ್ನೊಂದು ವಿಷಯ ನೋಡುವ. ಎಚ್ ಡಿ ಕೆ ವರ್ಸಸ್ ರಾಜ್ಯ ಸರ್ಕಾರ ಗಣಿಗಾರಿಕೆ ಸಂಘರ್ಷ. ದೇವದಾರಿ ಗಣಿಗೆ ಕಾಡು ನೀಡಬೇಡಿ, ಖಂಡ್ರೆ ಸಚಿವರಾದ ಬಳಿಕ ಎಚ್ ಡಿ ಕೆ ಸಹಿ ಹಾಕಿದ ಫೈಲ್. ಬಳ್ಳಾರಿ ಜಿಲ್ಲೆ ಸಡೂರಿನ ದೇವದಾರಿ ಅರಣ್ಯದಲ್ಲಿ ಕಬ್ಬಿ ಕಬ್ಬಿಣ ಅದಿರು ಗಣಿಗಾರಿಕೆ ಯೋಜನೆ ವಿಚಾರವೀಗ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಉಕ್ಕು ಸಚಿವ ಎಚ್ ಡಿ ಕುಮಾರಸ್ವಾಮಿ ನಡುವಿನ ಸಂಘರ್ಷಕ್ಕೆ ಕಾರಣವಾಗಿದ್ದು, ಕುಮಾರಸ್ವಾಮಿ ಸಚಿವರಾದ ನಂತರ ಗಣಿಗಾರಿಕೆಗೆ ನೀಡಿದ ಅನು ಅನುಮೋದನೆಗೆ ರಾಜ್ಯ ತಡೆಯೊಡ್ಡಿದೆ. ಕೇಂದ್ರ ಉಕ್ಕು ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಕುದುರೆಮುಖ ಕಬ್ಬಿಣದ ಅದಿರು ಸಂಸ್ಥೆಯ ಸಭೆ ನಡೆಸಿ ದೇವದಾರಿ ಅರಣ್ಯದ ನಲವತ್ತು ಪಾಯಿಂಟ್ ಎಕರೆ ಕಬ್ಬಿಣದ ಅದಿರು ಗಣಿಗಾರಿಕೆ ನಡೆಸುವುದಕ್ಕೆ ಕುಮಾರಸ್ವಾಮಿ ಅನುಮೋದನೆ ನೀಡಿದರು. ಗಣಿಗಾರಿಕೆಗೆ ತಡೆ ನೀಡಿರುವ ರಾಜ್ಯ ಸರ್ಕಾರ ನಿರ್ಧಾರವು ಎಚ್ ಡಿ ಕುಮಾರಸ್ವಾಮಿ ಅವರ ಅನುಮೋದನೆಗೆ ವಿರುದ್ಧವಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಮತ್ತು ಕುಮಾರಸ್ವಾಮಿ ನಡುವೆ ಮತ್ತೊಂದು ಸಂಘರ್ಷಕ್ಕೆ ದಾರಿ ಮಾಡಿಕೊಡುವ ಸಾಧ್ಯತೆಗಳಿವೆ. ಅದೇ ರೀತಿ ಆಸ್ತಿಗಾಗಿ ಮಲ್ಲೂರು ಶ್ರೀಗಳಿಂದ ಸ್ವಾಮೀಜಿ ಹತ್ಯೆ, ದೊಣ್ಣೆಯಿಂದ ಹೊಡೆದಾಟ, ಚಿನ್ಮಯಾನಂದ ಸ್ವಾಮಿ ಸಾವು, ಎರಡು ಶ್ರೀಗಳು ಸೇರಿ ಮೂವರ ಬಂಧನ. ಎರಡ್ ಸಾವಿರದ ಎಂಬತ್ತಾರರಲ್ಲಿ ಆಶ್ರಮ ಸ್ಥಾಪನೆ. ಆನಂದ ಮಾರ್ಗ ಎಂಬುದು ಸಾಮಾಜಿಕ ಧಾರ್ಮಿಕ ಪ್ರಚಾರ ಸಂಸ್ಥೆಯಾಗಿದ್ದು, ಕೋಲ್ಕತ್ತಾ, ರಾಂಚಿ, ಪಶ್ಚಿಮ ಬಂಗಾಳ ಪ್ರಾಂತ್ಯದಲ್ಲಿ ಹಲವು ಶಿಕ್ಷಣ ಸಂಸ್ಥೆಗಳನ್ನು ನಡೆಸುತ್ತಿದೆ. ಈ ಸಂಸ್ಥೆಯ ಗುರುಗಳೊಬ್ಬರು ಧರ್ಮ ಪ್ರಚಾರಕ್ಕಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮಲ್ಲೂರು ತಾಲೂಕಿಗೆ ಭೇಟಿ ಕೊಟ್ಟಾಗ ವಿದ್ಯಾಸಂಸ್ಥೆ ಪ್ರಾರಂಭಿಸಲೆಂದು ಮೈಲ್ಯಾಂಡ್ ಹಳ್ಳಿಯ ಹಿರಣ್ಯ ಕುಟುಂಬದವರು ಸುಮಾರು ಮೂರು ಎಕರೆ ಜಮೀನನ್ನು ಆನಂದ ಮಾರ್ಗ ಸಂಸ್ಥೆಗೆ ಹೆಸರಿಗೆ ಉಚಿತವಾಗಿ ನೀಡಿದರು. ಇದೇ ಜಮೀನಿನಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಆನಂದ ಮಾರ್ಗ ಪಾಲಿಟೆಕ್ನಿಕ್ ವಿದ್ಯಾಸಂಸ್ಥೆ ಆರಂಭಿಸಿದ್ದು, ಇಲ್ಲಿ ನೂರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುತ್ತಿದ್ದರು. ತಾಲೂಕಿನ ಸಂತೇನಹಳ್ಳಿ ಕ್ರಾಸ್ ಬಳಿಯ ಆನಂದ ಮಾರ್ಗ ಆಶ್ರಮದಲ್ಲಿ ಜಮೀನು ವಿವಾದ ವಿಚಾರವಾಗಿ ಸ್ವಾಮೀಜಿಗಳ ಎರಡು ಗುಂಪುಗಳ ನಡುವೆ ಸಂಭವಿಸಿದ ಮಾರಾಮಾರಿ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ಒಬ್ಬ ಸ್ವಾಮೀಜಿ ಮೃತಪಟ್ಟ ಘಟನೆ ಶನಿವಾರ ನಡೆದಿದೆ. ಈ ಸಂಬಂಧ ಪೊಲೀಸರು ಮೂವರನ್ನು ಬಂಧಿಸಿದ್ದಾರೆ.
ಆನಂದ ಮಾರ್ಗ ಆಶ್ರಮದಲ್ಲಿ ನಡೆಯುತ್ತಿದ್ದ ಪಾಲಿಟೆಕ್ನಿಕ್ ಕಾಲೇಜು ಪ್ರಾಂಶುಪಾಲ ಕಾರ್ಯನಿರ್ವಹಿಸುತ್ತಿದ್ದ ಹಾಗೂ ಸದ್ಯ ಆಶ್ರಮದ ಆಸ್ತಿ ನಿರ್ವಹಣೆ ಮಾಡುತ್ತಿದ್ದ ಆಚಾರ್ಯ ಚಿನ್ಮಯಾನಂದ ಅವಧೂತರು ಮೃತ ಸ್ವಾಮೀಜಿ. ಗಂಭೀರ ಗಾಯಗೊಂಡಿದ್ದವರು ಕೋಲಾರದ ಚಾಲಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮಧ್ಯಾಹ್ನ ಮೃತಪಟ್ಟರು. ಪ್ರಕರಣಕ್ಕೆ ಸಂಬಂಧಿಸಿದ ಹಲ್ಲೆ ನಡೆಸಿದ ಆರೋಪಿ ಎದುರಿಸುತ್ತಿರುವ ಅದೇ ಆಶ್ರಮದ ಆಚಾರ್ಯ ಧರ್ಮಪ್ರಣಯಾನಂದ, ಆಚಾರ್ಯ ಪ್ರಾಣೇಶಾನಂದ ಅವಧೂತ ಅವರು ಅರುಣ್ ಕುಮಾರ್ ಎಂಬುವರನ್ನು ಪೊಲೀಸರು ಬಂಧಿಸಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಭಾಗದಲ್ಲಿ ಶಿಕ್ಷಣ ಸಂಸ್ಥೆ ಹೊಂದಿರುವ ಆನಂದ ಮಾರ್ಗ ಆಶ್ರಮ. ಎಂಬತ್ತರ ದಶಕದಲ್ಲಿ ಈ ಆಶ್ರಮ ಸ್ವಾಮೀಜಿಯೊಬ್ಬರು ಮಲ್ಲೂರು ತಾಲೂಕಿಗೆ ಭೇಟಿ. ಶಿಕ್ಷಣ ಸಂಸ್ಥೆ ಆರಂಭಿಸಲು ಕುಟುಂಬವೊಂದು ಮೂರು ಎಕರೆ ಜಮೀನು ದಾನ ಕೊಟ್ಟಿತು. ಅದೇ ಜಮೀನಿನಲ್ಲಿ ಕೋಲಾರದ ಪ್ರಥಮ ಪಾಲಿಟೆಕ್ನಿಕ್ ಅನ್ನು ಆಶ್ರಮ ಆರಂಭಿಸಿತು. ಕಾಲಾನಂತರ ಹತ್ತು ಎಕರೆಗೂ ಹೆಚ್ಚು ಜಮೀನು ಖರೀದಿಸಿದ ಆನಂದ ಆಶ್ರಮ. ಈ ಜಮೀನು ವಿಚಾರವಾಗಿ ಆಶ್ರಮದ ಸ್ವಾಮೀಜಿಗಳ ನಡುವೆ ವರ್ಷಗಳಿಂದ ಕಲಹ, ವಿವಾದ ಕೋರ್ಟ್ ಮೆಟ್ಟಿಲೇರಿದರೂ ಬಗೆಹರಿದಿರಲಿಲ್ಲ. ಕಾಲೇಜು ಬಂದ್ ಆಗಿತ್ತು. ಇದೀಗ ಜಗಳ ವಿಕೋಪಕ್ಕೆ ಒಬ್ಬರು ಸ್ವಾಮೀಜಿಯನ್ನೇ ಕೊಂದ ಇಬ್ಬರು ಶ್ರೀಗಳು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ.